ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾ, ಹೇಳಿ.
ಒಂದು ಓಟೋ i10 ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಅಣ್ಣ?
i10 ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾ ಹಾ ಹಾ.
ಎಷ್ಟು ಮಾಡಲ್ ಇದು?
10.
ಓನರ್?
First party.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾ, ಇದೆ. ಇಲ್ಲ, ಇದಾಗೈತೆ, ಏನಾದ್ರು ಹೇಳ್ತೀವಲ್ಲ.
ಲ್ಯಾಪ್ಸ್ ಆಗಿದೆಯಾ?
ಇನ್ಸೂರೆನ್ಸ್ 2 ಮಂತ್ಸ್ ಆಗೈತೆ ಲ್ಯಾಪ್ಸ್ ಆಗಿ. ಅದು ಕಟ್ಟಿದೀವಿ, ಒಂದು 2 ಡೇಸ್ ಹೊಸದಾಗಿ ಕಟ್ಟಿದೀವಿ ಮತ್ತೆ.
ಹ್ಞೂ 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 ಲೋನ್ ಏನಾರ ಐತೆ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ನಿಮ್ಗೆ ಟೋಟಲ್ 49 50 ಆಗೈತೆ.
ಟೈರ್ಗಳನ್ನು?
ಹಾ, ಚೆನ್ನಾಗಿದೆ, 50 ಇದೆ.
ಯಾವ್ದು ವೇರಿಯಂಟ್ ಇದು?
Magna.
Magna.
ಹಾ.
ಪವರ್ ವಿಂಡೋ, ಪವರ್ ಸ್ಟೀರಿಂಗ್ ಬರ್ತದಾ?
ಎಲ್ಲ ಇದೆ.
ಪವರ್ ವಿಂಡೋ, ಪವರ್ ಸ್ಟೀರಿಂಗ್ ಸಿಸ್ಟಮ್ ಬರ್ತದಾ?
ಎಲ್ಲ ಸಿಸ್ಟಮ್ ಗಿಸ್ಟಮ್ ಎಲ್ಲ ಇದೆ.
ಟೈರ್ಗಳು ಚೆನ್ನಾಗಿದೆಯಾ?
ಚೆನ್ನಾಗಿದೆ, 50 ಇದೆ ಇನ್ನು.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿದು?
ಮೈಲೇಜ್ ನಿಮ್ಗೆ 17 18.
17ರಿಂದ?
ಅಣ್ಣ?
17 18 ಬರ್ತದಾ?
ಹಾ, 17 18.
ಗಾಡಿ ಡೆಂಟು ಕ್ರಾಚಸ್ ಏನಾಗಿಲ್ಲ ಅಲ್ಲ?
ಏನೋ?
ಡೆಂಟು ಕ್ರಾಚಸ್ ಇಲ್ಲ ತಾನೆ ಗಾಡಿಯಲ್ಲಿ?
ಹಾ ಹಾ, ಏನಿಲ್ಲ, ಒಂದ್ ಸ್ವಲ್ಪ ಇದಾಗೈತೆ, ಏನ್ ಹೇಳ್ತೀವಲ್ಲ, ಸೈಡ್ ನಿಮ್ಗೆ ನಾನು ಇಮೇಜಸ್ ಕಳ್ಸಿದ್ ನೋಡಿ.
ಹಾಂ ಹಾಂ
ಅಲ್ಲಿ ನಿಲ್ಸುವಾಗ ಒಂದ್ ಸ್ವಲ್ಪ ಇದಾಗೈತೆ ಅಷ್ಟೇ.
ಹೌದಾ?
ಅದು ನಾವು ಕಾಂಪೌಂಡ್ ಅಲ್ಲಿ ನಿಲ್ಸೋದಲ್ವಾ, ಹಸು ಒಂದ್ ಸ್ವಲ್ಪ ಇದ್ ಮಾಡೈತೆ ಅಷ್ಟೇ.
ಹಾಂ ಹಾಂ ಹ್ಞೂ ಹ್ಞೂ ಎಲ್ಲಿದೆ ಗಾಡಿ ಲೊಕೇಶನ್ ಇದು?
ಕೊಳ್ಳೇಗಾಲ.
ಕೊಳ್ಳೇಗಾಲ.
ಹಾ.
ಕೊಳ್ಳೇಗಾಲ ಲೋಕಲ್ನಾ?
ಕೊಳ್ಳೇಗಾಲ ಲೋಕಲ್.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
2.50.
2.50 ಹೇಳ್ತಿದ್ದೀರಾ?
ಹಾ.
ಫೈನಲ್ ಎಷ್ಟು ಕೊಡ್ತೀರಣ್ಣ ಇದು?
ಫೈನಲ್ ಮಾತುಕತೆ ಕೂಡ ಹೆಚ್ಚು ಕಮ್ಮಿ ಆಗುತ್ತೆ.
ಈಗ 2.5 ಹೇಳ್ತಿದ್ದೀರಾ?
ಹಾ.
2.5. ಫೈನಲ್ ಎಲ್ಲಿವರೆಗೆ ಮಾಡ್ತೀರಾ ಇದು?
ಹಾ.
ಒಂದು ಫೈನಲ್ ಎಲ್ಲಿವರೆಗೆ ಮಾಡ್ಕೊಡ್ತೀರಾ ಇದು?
ಫೈನಲ್ಲು ಅವ್ನು 2.50 ಹೇಳಿದ್ ನಮ್ಮ ಹುಡುಗ.
ಹಾಂ.
ಏನೊಂದು 5-10 ಹೆಚ್ಚು ಕಮ್ಮಿ ಆಗ್ಬೋದು. ಅದು ಬಿಡಲ್ಲ ಅವ್ನು. ನಮ್ ಪಾರ್ಟಿ ನಮ್ದಲ್ಲ ಅದು, ನಮ್ಮ ದೊಡ್ಡಪ್ಪನ ಮಗಂದು.
ಹ್ಞೂ ಹ್ಞೂ
ಅವನು ಸ್ಟಾರ್ಟಿಂಗು 2 ತಿಂಗಳಾಯ್ತು ಅಷ್ಟೇ ತಗೊಂಡು. ಒಂದ್ ಸ್ವಲ್ಪ
ಇಲ್ಲೊಂದು 5,000 ಹೆಚ್ಚಿಗೆ ಮಾಡ್ತೀರಾ?
ಅವನು ಒಂದ್ ಸ್ವಲ್ಪ ದೊಡ್ಡ ತಗೋಬೇಕಂತ ಕೊಡ್ಬೋದು.
ಓಕೆ ಓಕೆ, ಆಯ್ತು, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ವಿಸಿಟು.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಂತ.
ಅಲ್ಲ, ನೀವ್ ಯಾವಾಗ ಹೇಳ್ಬಿಟ್ಟು, ನಾವು ಒಂದ್ ಸ್ವಲ್ಪ ಆಚೆ ಇದೀವಿ ಅದಕ್ಕೆ.
ಇಲ್ಲ, ನಾವೇನು ಬರಲ್ಲ, ನಿಮ್ಮ ನಂಬರ್ ಕೊಟ್ಟಿರ್ತೀವಿ.
ಹಾ.
ಫೋನ್ ಮಾಡ್ತಾರೆ, ಅವ್ರನ್ನ ಅಡ್ರೆಸ್ ಹೇಳಿ ಬರ್ತಾರೆ.
ಹಾ, ಆಯ್ತು.
ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು.